ಈ ಧರ್ಮಸ್ಥಳದ ವಿಚಾರವಾಗಿ ಸಿದ್ದರಾಮಯ್ಯನವರ ಹಿಂದೆ ಒಂದು ರೀತಿ ಈ ಟಿಪ್ಪು ಗ್ಯಾಂಗ್, ಈ ಟಿಪ್ಪು ಜಯಂತಿ ಮಾಡಿದ್ರಲ್ಲ ಆ ಥರದ ಒಂದು ಗ್ಯಾಂಗ್ ಒತ್ತಡ ಮಾಡಿ ಯಾವನೋ ಅನಾಮಿಕ ಕಂಪ್ಲೇಂಟ್ ಕೊಟ್ಟಿದ್ದನ್ನು ತಗೊಂಡು ಅದನ್ನು ದೊಡ್ಡ ರೀತಿ, ಅಂದರೆ ಧರ್ಮಸ್ಥಳದಲ್ಲಿ ಏನೋ ನೂರಾರು ಅತ್ಯಾಚಾರಗಳಾಗಿದೆ, ನೂರಾರು ಕೊಲೆಗಳಾಗ್ಬಿಟ್ಟಿದೆ, ಇಡೀ ಧರ್ಮಸ್ಥಳನೇ ಅದರಲ್ಲಿ ಭಾಗಿಯಾಗಿದೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆನೇ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಬಿಂಬಿತ ಮಾಡುವಂತ ಷಡ್ಯಂತ್ರ ನಡೆದಿತ್ತು. ಈಗ ದಿನಾನು ಪ್ರತಿದಿನಾನು ಕರ್ನಾಟಕದಲ್ಲಿ ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ಸಾವಿರ ಕಂಪ್ಲೇಂಟ್ ಬರ್ತದಪ್ಪ. SPಗೆ DCಗೆ ಒಂದೊಂದು ಸಾವಿರ ಮೇಲೆ ಕಂಪ್ಲೇಂಟ್ ಬರ್ತದೆ. ಹಂಗಾರೆ ಅದೆಲ್ಲ SIT ಮಾಡ್ತಾರ? ನಾವು ವಿಧಾನಸಭೆಯಲ್ಲಿ ಹೋರಾಟ ಮಾಡಬೇಕು, ಒಂದು ದಿನ ಎಲ್ಲ ಗಲಾಟೆ ಮಾಡಬೇಕು, ನಮ್ಮ MLA ಧರಣಿ ಮಾಡಬೇಕು, ಅಷ್ಟಾದರೂ ನೀವು SIT ಮಾಡಲ್ಲ. ಇಲ್ಲಿ ಏಕಾಏಕಿ ಅವನು ಯಾರು ಅನಾಮಧೇಯ ಬಂದ್ಬಿಟ್ಟು ಇಲ್ಲಿ ನೂರಾರು ಕೊಲೆಗಳಾಗ್ಬಿಟ್ಟಿದೆ ಅಂದ ತಕ್ಷಣನೇ SITನ ರಚನೆ ಮಾಡಿದ್ರಿ. ಮಾಡಿ ಸುಮಾರು ಒಂದು 15-20 ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಬಿರಿ ಧರ್ಮಸ್ಥಳನ ಅವಹೇಳನ ಮಾಡುವಂಥದ್ದು, ಸರ್ಕಾರದ ಹಣ ಪೋಲ್ ಮಾಡಿ ಇಷ್ಟೊಂದು ಗುಂಡಿಗಳನ್ನು ತೆಗೆದು ಇಷ್ಟೊಂದು ಜನಗಳಿಗೆ ತೊಂದರೆಯನ್ನ ಕೊಟ್ಟು ಇವೆಲ್ಲವನ್ನ ಷಡ್ಯಂತ್ರ ಮಾಡಿದ್ರಲ್ಲ, ಇದರಿಂದ ಯಾರಿದ್ದಾರೆ? ಸೌಜನ್ಯ ಕೇಸನ್ನ ಈಗಾಗಲೇ CBI ತನಿಖೆ ಮಾಡಿದೆ, ಇನ್ನೊಂದು CBI ತನಿಖೆ ಮಾಡಿದ್ರು ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಮಾಡಲಿ. ಆದರೆ ಅದರ ಹೆಸರು ಹೇಳ್ಕೊಂಡು ಮಂಜುನಾಥ ದೇವರನ್ನ ಅವಹೇಳನ ಮಾಡ್ತಕ್ಕಂಥದ್ದು, ಒಂದ್ ಕಡೆ ತಿರುಪತಿಯಲ್ಲಿ ಏಳು ಬೆಟ್ಟ ಇಲ್ಲ, ಏಳು ಕೊಂಡಲ ಅಲ್ಲ, ಅದು ಆರು ಕೊಂಡಲ ಅಂತ ಮಾಡಕ್ ಹೋಗಿ ಅದನ್ನ ಅಧ್ವಾನ ಮಾಡಿದ್ರಿ. ಶನೇಶ್ವರ ಶನಿಸಿಂಗಪುರ ಅದನ್ನ ಅವಹೇಳನ ಮಾಡಿದ್ರಿ ಒಂದಷ್ಟು ದಿನ. ಆಮೇಲೆ ಅಯ್ಯಪ್ಪ ದೇವ್ರಿಗೆ ಹೆಣ್ಮಕ್ಳು ಯಾಕೆ ಹೋಗ್ಬಾರ್ದು ಅಂತ ಅದನ್ನೊಂದು 2-3 ತಿಂಗಳು ಅಭಿಯಾನ ಮಾಡಿದ್ರಿ. ಇದರಿಂದೆಲ್ಲ ಒಂಥರ ನಗರ ನಕ್ಸಲರು, ಈ ನಗರ ನಕ್ಸಲರು ಎಲ್ಲ ಸೇರ್ಕೊಂಡು ಸಿದ್ದರಾಮಯ್ಯನವ್ರನ್ನ ಒಂದ್ ರೀತಿ ಸುತ್ತುವರೆದು ಈ ಒಂದು ತನಿಖೆಯನ್ನು ಮಾಡಿಸಿದ್ದಾರೆ ಅನ್ನೋದು ನೇರ ಆಪಾದನೆ. ಆ ಮುಸುಕುದಾರಿ ಇದಾನಲ್ಲ, ಅವನು ಸರ್ಕಾರಕ್ಕೆ ಮುಸುಕಾಕ್ಬಿಟ್ಟವನೆ. ಬೆಟ್ಟ ಆಗದು ಇಲಿನೂ ಸಿಕ್ಲಿಲ್ಲ, ಏನು ಸಿಕ್ಲಿಲ್ಲ. ಮತ್ತೆ ಅವನು ಇನ್ನೂ 100 ತೋರ್ಸಕ್ ಹೊರಟವನೆ ಎಲ್ಲೆಲ್ಲಿ. ಕೊನೆಗೆ ಧರ್ಮಸ್ಥಳದ ಮಂಜುನಾಥನ್ ಬುಡಕ್ಕೆ ತಗೊಂಬಂದು ಅಲ್ಲಿರ್ಬೋದು ನೋಡಿ, ಅಲ್ಲಿ ಊತಿಟ್ಟಿದ್ದಾರೆ ಅಂತ ಹೇಳುವಂಥದ್ದು ನಡೀತಾ ಇದೆ. ಹಿಂದೂಗಳಾದ್ರೆ ಇಷ್ಟೊಂದು ಕಡೆಗಣಿಸದ? ನೀವು ಅದೇ ರೀತಿ ಮಸೀದಿ ಆದಾಗ ಹೋಗ್ತೀರಾ? ನೀವು ಮಸೀದಿ ಬಂದ್ರೆ ನೀವು ಮುಟ್ಟುತ್ತೀರಾ? ನೀವು ನೋಡೋಣ, ಈ ಸರ್ಕಾರ ಹತ್ತಿರಕ್ಕೂ ಹೋಗಲ್ಲ. ಹಿಂದೂ ದೇವಸ್ಥಾನ ಬಂದ್ರೆ ಎದ್ದು ಬಿದ್ದು ಚನಕೆ ಬಾಂಡ್ಲಿ ತಗೊಂಡು ಹೋಗ್ತೀರಾ. ಇದು ಯಾರ ಚಿತಾವಣಿ? DK Shivakumar ಹೇಳಿದ್ದಾರೆ. ಈಗ ಬಂದ್ಬಿಟ್ಟಿದ್ದಾರೆ BJP ಅವರು, ಮೊದ್ಲು ಯಾಕೆ ಇದನ್ನ ಮಾಡಲಿ? ನಾನು ಮೊದಲನೇ ದಿನನೇ ಪ್ರೆಸ್ ಮೀಟ್ ಮಾಡಿ, ಮೈಸೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ, ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ, ಇದೊಂದು ಷಡ್ಯಂತ್ರ ಅಂತ ಅವತ್ತೇ ಹೇಳಿದ್ದೀನಿ ನಾನು. ಅವತ್ತೇ ನಾನು ಹೇಳಿದ್ದೀನಿ, ಬೇಕಾದ್ರೆ ದಾಖಲೆಗಳನ್ನ DK Shivakumar ಅವ್ರಿಗೆ ಕಳಿಸ್ಕೊಡ್ತೀನಿ. ಅವತ್ತು ನಾವು ಧರ್ಮದ ವಿರುದ್ಧವಾಗಿ, ಧರ್ಮಸ್ಥಳದ ವಿರುದ್ಧವಾಗಿ ಯಾರು ಮಾಡ್ತಾ ಇದ್ದಾರೋ ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಿದಿರಿ, ಟೀಕೆ ಟಿಪ್ಪಣಿಗಳನ್ನು ಪಡೆದಿದ್ದೀರಿ ನಾವತ್ತು. ಇವತ್ತು ನಾವು ಹೋರಾಟ ಮಾಡ್ತೀವಿ. ಕಾಂಗ್ರೆಸ್ ಅವರು ಆಗ SIT ಮಾಡುವಾಗ, ಈ ಅನಾಮಧೇಯನ್ಗೆ ವೈಭವೀಕರಿಸುವಾಗ ಎಲ್ಲೋಗಿದ್ರು ಕಾಂಗ್ರೆಸ್ ಅವರು? ಈಗ ಎಲ್ಲರೂ ಮಾತಾಡಕ್ ಶುರು ಮಾಡಿದ್ದಾರೆ. ಯಾಕೆಂದ್ರೆ ಏನು ಸಿಕ್ಕಿಲ್ಲಲ್ಲ ಅಲ್ಲಿ, ಏನು ಸಿಕ್ಕಿಲ್ಲ ಅಲ್ಲಿ. ದ್ರೋಣ ಆಯ್ತು, ಏನು ಎಲ್ಲ ಏನೇನು ಎಕ್ವಿಪ್ಮೆಂಟ್ ಆಯ್ತೋ ಎಲ್ಲ ಆಯ್ತು. ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿದ್ದಾರೆ ಈಗ ಇದಕ್ಕೋಸ್ಕರ. ಯಾವನೋ ಅನಾಮಧೇಯ ನಾಳೆ ಇಲ್ಲೂ ಚಿತ್ರದುರ್ಗದಲ್ಲಿ ಯಾರಾನ ಬಂದು SP complaint ಕೊಟ್ಬಿಟ್ಟು ಇಲ್ಲೊಂದು ನೂರಾರು ರೇಪ್ ಆಗಿದೆ ಇಲ್ಲಿ. DC office ಒಳಗಡೆನೆ ಇದೆ, SP office ಒಳಗಡೆನೆ ಇದೆ. ತನಿಖೆ ಮಾಡ್ತೀರಾ? ತನಿಖೆ ಮಾಡೋಕ್ಕೂ ಒಂದು ಅರ್ಥ ಬೇಕು. ಈ ತರದ ಒಂದು ಹಿಂದೂಗಳನ್ನು ಅವಹೇಳನ ಮಾಡ್ತಕ್ಕಂಥ ಒಂದು ಸಂಘಟನೆಗಳೇನಿದೆ, ಇದು ಸಿದ್ದರಾಮಯ್ಯ ಬಂದ ಮೇಲೆ ಜಾಸ್ತಿ ಆಗ್ಬಿಟ್ಟಿದೆ.